ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಸಿ ಎಚ್ ನಾರಾಯಣಸ್ವಾಮಿ, Veekshaka Kannada Newsಇಂದ. ಪ್ರಿಯ ವೀಕ್ಷಕರೇ, ಐತಿಹಾಸಿಕ ನಗರ ಚಿತ್ರದುರ್ಗ ನಗರ, ಕೋಟೆನಾಡು. ಈ ಕೋಟೆನಾಡಲ್ಲಿ ಒಂದು ಪುರಾತನ, ಅದೆಷ್ಟು ವರ್ಷ ಆಗಿದೆಯೋ ಅದನ್ನು ನಿರ್ಮಾಣ ಮಾಡಿ ಅಂತ ಯಾರಿಗೂ ಗೊತ್ತಿಲ್ಲ. ಒಂದು ಅಂದಾಜಿನ ಮೇಲೆ ಯಾರಾದರೂ ಏನಾದರೂ ಹೇಳ್ಬೋದು ಇತಿಹಾಸ ತಜ್ಞರು. ಇಷ್ಟನೇ ಇಸ್ವಿಯಲ್ಲಿ ಇಂಥವರೇ ಕಟ್ಟಿಸಿದರು ಅನ್ನೋದಕ್ಕೆ ಅದಕ್ಕೇನು ಪುರಾವೆಗಳಿಲ್ಲ. ನೋಡಿ, ಇದಕ್ಕೆ ಒಡ್ಡು ಅಂತಾರೆ. ಇದು ಮೀನು ಸಾಕಾಣಿಕೆ ಕೇಂದ್ರನೂ ಆಗಿದೆ. ಇಲ್ಲಿ ಮೀನುಗಳನ್ನು ಸಹ ಸಾಕ್ತಾರೆ. ಇಲ್ಲಿ ಬೆಳಗ್ಗೆ ಸಂಜೆ ಈಜು ಪ್ರಿಯರು ಬಹಳವಾಗಿ ಬರ್ತಾರೆ ಇಲ್ಲಿ. ಇದಕ್ಕೆ ಮೂಲ ಹೆಸರು ಒಡ್ಡು ಅಂತ ಹೇಳ್ತಾರೆ. ನೋಡಿ, ಎಷ್ಟು ದೊಡ್ಡದಾಗಿ ಕಾಣ್ತಾ ಇದೆ ಇದು, ಬಹಳ ದೊಡ್ಡದಾಗಿ ಕಾಣ್ತಾ ಇದೆ. ಇದಕ್ಕೆ ಹೇಳ್ಬೇಕಂದ್ರೆ ಒಂದು ಕೋಟೆಯ ಪಕ್ಕದಲ್ಲಿರುವ ಒಂದು ಮಿನಿ ಡ್ಯಾಮ್ ಅಂತಲೇ ಹೇಳ್ಬೋದು. ಮಳೆ ಬಂದಾಗ ಇದಕ್ಕೆ ಕಾಡಲ್ಲಿ ಬೀಳ್ತಕ್ಕಂಥ, ಕೋಟೆಯ ಆಜು ಬಾಜು ಬೀಳ್ತಕ್ಕಂಥ ನೀರೆಲ್ಲ ಬಂದಿದ್ದಕ್ಕೆ ಶೇಖರಣೆ ಆಗುತ್ತೆ. ಒಂದೆರಡು ವರ್ಷ ಮಳೆ ಬರಲಿಲ್ಲ ಅಂದರೂ ಕೂಡ ಅಲ್ಲಿ ನೀರು ಶೇಖರಣೆ ಆಗಿರುತ್ತೆ. ನೋಡಿ, ಈ ಒಡ್ಡಲ್ಲಿ ಅದು ಯಾವಾಗ ಬಂದು ಸೇರ್ಕೊಂತ ಗೊತ್ತಿಲ್ಲ ಯಾರಿಗೂ. ಮೊಸಳೆ ಸಹ ಇಲ್ಲಿ ಈ ಒಡ್ಡಲ್ಲಿ ಜೀವನ ನಡೆಸ್ತಾ ಇದೆ. ಇಲ್ಲಿ ಕೇಳಿದರೆ ಒಂದಲ್ಲ ಎರಡು ಮೊಸಳೆ ಇದೆ ಅಂತ ಹೇಳ್ತಾರೆ. ಚಿಕ್ಕ ಮಕ್ಕಳಿಂದ ಹಿಡಿದು ವೃದ್ಧರವರೆಗೂ ಇಲ್ಲಿ ಈಜಾಡ್ತಕ್ಕಂಥ ಹವ್ಯಾಸವನ್ನು ಹೊಂದಿದ್ದಾರೆ. ಇನ್ನು ಈಜು ಕಲಿತಕ್ಕಂಥ ಮಕ್ಕಳು ಸಹ ಇಲ್ಲಿ ಬರ್ತಾರೆ. ಈ ಮೊಸಳೆ ಗುಣ ಏನಪ್ಪ ಅಂದರೆ, ಇದುವರೆಗೂ ಯಾವುದೇ ಮನುಷ್ಯ ಜೀವಿಗೆ ತಂಟೆ ತಕರಾರು ಮಾಡಿರೋದೇ ದೊಡ್ಡ ಪವಾಡ ಅಂತ ಹೇಳ್ಬೋದು. ಪವಾಡನೇ ಅಂತೀರ. ಇದು ಯಾಕೆ ಮನುಷ್ಯರ ಸವಾಸಕ್ಕೆ ಬಂದಿಲ್ಲ ಅಂದರೆ, ಈ ಒಡ್ಡಲ್ಲಿ ಇರತಕ್ಕಂಥ ಮೀನುಗಳೇ ಸಾಕಷ್ಟು ಪ್ರಮಾಣದಲ್ಲಿ ಇವಕ್ಕೆ ಆಹಾರವಾಗ್ತಾ ಇದ್ದಾವೆ.
ಕಾಣ್ತಿದ್ದೀರಲ್ಲ ನಿಮಗೂ ಯಾವ ಗಾತ್ರದಲ್ಲಿ ಮೊಸಳೆ ಅಂತೇಳಿ. ನೋಡಿ, ಇನ್ನು ಈ ಹಿಂದೆ ಇಲ್ಲೇನೂ ಕೂಡ ಅಭಿವೃದ್ಧಿ ಕಂಡಿರಲಿಲ್ಲ. ಈಗ ಸುಮಾರು ಒಂದು 5-6 ತಿಂಗಳಿಂದ ಇಲ್ಲಿ ಅಭಿವೃದ್ಧಿ ಕಾರ್ಯ ನಡೀತಾ ಇದೆ. ಇಲ್ಲಿ ನೋಡಿ, ಆಟಿಕೆ ಸಾಮಾನು, ಎಕ್ಸಸೈಸ್ ಮಾಡ್ತಕ್ಕಂಥ ಪರಿಕರಗಳು ಸಹ ಕಾಣ್ತಾ ಇದೆ. ಈ ಪರಿಸರ ಬಹಳ ಸುಂದರವಾಗಿ ಕಾಣುತ್ತೆ ಎಲ್ಲ ಅಭಿವೃದ್ಧಿ ಕಾರ್ಯ ಮುಗಿದ ಮೇಲೆ. ಇಲ್ಲಿಗೆ ಬೆಳಗ್ಗೆ ಸಂಜೆ ವಾಯುವಿಹಾರಿಗಳು ಸಾಕಷ್ಟು ಸಂಖ್ಯೆಯಲ್ಲಿ ಬರ್ತಾರೆ. ಇನ್ನೂ ಇಲ್ಲಿ ಪಾರ್ಕ್ ಥರ, ಉದ್ಯಾನವನ ಥರ ಮಾಡಬೇಕು ಅಂತ ಯೋಜನೆ ಇದೆಯಂತೆ. ರಾತ್ರಿ ಸುಮಾರು 8:30 9 ಗಂಟೆ ತನಕ ಇಲ್ಲಿ ಕಾಲ ಕಳೀತಕ್ಕಂಥವ್ರು ಇದ್ದಾರೆ. ಯಾಕಂದರೆ ಒಳ್ಳೆ ಗಾಳಿ. ನೋಡಿ, ಇದು ಪೂರ್ಣ ಪ್ರಮಾಣದಲ್ಲಿ ಅಭಿವೃದ್ಧಿ ಹೊಂದಿದ ಮೇಲೆ ನಿಜಕ್ಕೂ ವಾಯು ವಿಹಾರಕ್ಕೆ ಬರೋ ಸಂಖ್ಯೆ ಹೆಚ್ಚಾಗಿ ಕಾಣಬರುತ್ತೆ. ಬೇಕಾದರೆ ಸರ್ಕಾರ ಸಣ್ಣ ಪ್ರಮಾಣದಲ್ಲಿ ಒಂದು ಶುಲ್ಕವನ್ನು ನಿಗದಿಪಡಿಸ್ಬೋದು. ಈಗ ನೋಡಿ, ಸ್ವಿಮ್ಮಿಂಗ್ ಪೂಲ್ಗೆ ಹೋದರೆ ಅಲ್ಲಿ ಅಮೌಂಟ್ ಕೊಡಲೇಬೇಕು. ಇದು ಓಪನ್ ಈಜುಕೊಳ, ಬಯಲು ಈಜುಕೊಳ. ಇಲ್ಲಿ ಸಣ್ಣದಾಗಿ ಒಂದು 10 ರೂಪಾಯಿ ಶುಲ್ಕ ಮಾಡಿದ್ರು ಸಹ ಅಭಿವೃದ್ಧಿ ಮಾಡಲಿಕ್ಕೆ ಒಳ್ಳೆ ಅನುಕೂಲನೂ ಆಗುತ್ತೆ. 10 ರೂಪಾಯಿ ಒಂದು ಕಾಫಿ ಬೆಲೆ ಮಾಡಿದರೆ ಯಾರೂ ಕೊಡಲಿಕ್ಕೆ ಮುಜುಗರನ್ನು ಪಟ್ಕೊಳ್ಳಲ್ಲ. ಇನ್ನೂ ಬೇರೆ ಥರ ಕಾಫಿ ಕುಡಿದ್ರು ಸಹ 15-20 ರೂಪಾಯಿ ಬೆಲೆ ಇದೆ. 10 ರೂಪಾಯಿ ಎಂಟ್ರೆನ್ಸ್ ಫೀಸ್ಗೆ ಏನೂ ದೊಡ್ಡದಾಗೋದಿಲ್ಲ. ಚಿತ್ರದುರ್ಗದಲ್ಲಿ ಇದು ಸಹ ಒಂದು ನೋಡ್ತಕ್ಕಂಥ ಪ್ರೇಕ್ಷಣೀಯ ಸ್ಥಳವಾಗಿ ಸಹ ಮುಂದಿನ ದಿನಗಳಲ್ಲಿ ಕಂಡು ಬರ್ತದೆ. ಸರ್ಕಾರ ಇನ್ನಿಲ್ಲಿ ಹೆಚ್ಚಿನದಾಗಿ ಅಭಿವೃದ್ಧಿ ಕಾರ್ಯ ಕೈಗೊಳ್ಳಬೇಕಾಗಿದೆ. ಹಾಗೂ ಈ ಒಡ್ಡಿನ ಅಕ್ಕಪಕ್ಕದಲ್ಲಿ ಬೆಳೆದಿರತಕ್ಕಂಥ ಚಿಕ್ಕ ಪುಟ್ಟ ಗಿಡಗಳನ್ನು ಸಹ ತೆರವುಗೊಳಿಸಿ ಒಡ್ಡು ಸ್ವಚ್ಛವಾಗಿ ಕಾಣೋ ಥರ ಮಾಡಬೇಕಾಗಿರೋದು ಸಹ ಸರ್ಕಾರದ ಹೊಣೆಯಾಗಿದೆ. ಅದರಿಂದ ಮುಂದಿನ ದಿನಗಳಲ್ಲಿ ಈ ಒಡ್ಡು ದೀಪಗಳಿಂದ ಅಲಂಕೃತವಾಗಿ ಬಹಳ ಸುಂದರವಾಗಿ ಕಾಣಲೂಬೇಕಾಗಿದೆ. ಯಾಕಂದರೆ ಪ್ರವಾಸಿಗರಾಗಿರ್ಬೋದು, ಸ್ಥಳೀಯರು ಆಗಿರ್ಬೋದು, ಒಳ್ಳೆ ಗಾಳಿ ಸಿಗೋದ್ರಿಂದ ಇಲ್ಲಿ ಸುಮಾರು ರಾತ್ರಿ 10 ಗಂಟೆ ತನಕ ಕಾಲ ಕಳೀತಕ್ಕಂಥ ಅವಕಾಶ ಇಲ್ಲಿದೆ. ಯಾಕಂದರೆ ಇದೇನು ಸುಮಾರು ದೂರ ಇಲ್ಲ, ನಗರಕ್ಕೆ ಭಾಳ ಸನಿಹದಲ್ಲಿದೆ. ಅದರಿಂದ ಸರ್ಕಾರ ಇಂತಹ ಒಂದು ಸ್ಥಳಗಳನ್ನು ಅಭಿವೃದ್ಧಿಪಡಿಸಿ ಈಗಾಗಲೇ ಸ್ವಲ್ಪ ಪ್ರಮಾಣದಲ್ಲಿ ಅಭಿವೃದ್ಧಿ ಕಾಣ್ತಾ ಇದೆ. ಇನ್ನೂ ಕಾಮಗಾರಿ ಸಹ ನಡೀತಾ ಇದೆ. ಕಾಮಗಾರಿ ಪೂರ್ಣ ಆದಮೇಲೆ ಇನ್ನೂ ಬಹಳ ಸುಂದರವಾಗಿ ಕಾಣ್ತಕ್ಕಂಥ ಅವಕಾಶ ಇದೆ ಈ ಒಡ್ಡಿನ ಸರಹದ್ದು. ಅದನ್ನು ಸರ್ಕಾರ ಆದಷ್ಟು ಬೇಗ ಅಭಿವೃದ್ಧಿ ಕಾರ್ಯ ಮುಗಿಸಿ ಜನಗಳಿಗೆ ಅನುಕೂಲ ಮಾಡಿದರೆ ಇಲ್ಲಿಗೆ ವಾಯುವಿಹಾರಕ್ಕೆ ಬರ್ತಕ್ಕಂಥ ಜನಗಳ ಸಂಖ್ಯೆಯೂ ಹೆಚ್ಚಾಗುತ್ತೆ. ಹಾಗೂ ಈ ಒಡ್ಡಿನಲ್ಲಿ ಇರತಕ್ಕಂಥ ಮೊಸಳೆಯನ್ನು ಬೇರೆ ಕಡೆ ಎಲ್ಲಾದರೂ ಅದನ್ನು ಸಾಗಿಸ್ತಕ್ಕಂಥ ಕೆಲಸನೂ ಮಾಡಬೇಕಾಗಿದೆ. ಯಾಕಂದರೆ ಕ್ರೂರ ಪ್ರಾಣಿ ಕ್ರೂರ ಪ್ರಾಣಿಗಳೇನೆ. ಈಗ ಸದ್ಯಕ್ಕೇನೋ ಯಾರ ತಂಟೆಗೂ ಬರ್ತಾ ಇಲ್ಲ ಅಂತ ಹೇಳ್ತಾರೆ. ಯಾಕಂದರೆ ಪ್ರಾಣಹಾನಿಯಾದಾಗ ಪ್ರಾಣ ವಾಪಸ್ ಬರೋದಿಲ್ಲ. ಅದರಿಂದ ಈ ಮೊಸಳೆ ಬಗ್ಗೆಯನ್ನು ಸಂಬಂಧಪಟ್ಟ ಇಲಾಖೆ ಗಮನ ಹರಿಸ್ಬೇಕಾಗಿದೆ. ಯಾಕಂದರೆ ಆಡುಮಲ್ಲೇಶ್ವರ ಜೂನಲ್ಲಿ ತೊಗೊಂಡೋಗಿ ಇಡಲಿಕ್ಕೆ ಅವಕಾಶ ಇದೆ. ಅದನ್ನೇನಾದ್ರೂ ಬೇರೆ ಕಡೆ ತಗೊಂಡೋಗಿ ಸೇಫಾಗಿ ಇಡಲಿಕ್ಕೂ ಅವಕಾಶ ಇದೆ. ಇಲ್ಲ ಬೇರೆ ಜೂಗಳು ಕೂಡ ಕಳಿಸ್ಬೋದಾಗಿದೆ. ಯಾಕಂದರೆ ಪ್ರಾಣಹಾನಿ ಆಗಿಂತ ಮುಂಚೆಯೇ ಎಚ್ಚರ ವಹಿಸೋದು ಇಲಾಖೆಗಳ ಜವಾಬ್ದಾರಿಯಾಗಿದೆ. ಅಂತೂ ಈ ಒಡ್ಡಿನ ಸುತ್ತಮುತ್ತ ಅಭಿವೃದ್ಧಿ ಕಾರ್ಯ ನಡೀತಿರೋದ್ರಿಂದ ಈ ಒಡ್ಡು ಮುಂದಿನ ದಿನಗಳಲ್ಲಿ ಕಣ್ಮನ ಸೆಳೀತಕ್ಕಂಥ ತಾಣವಾಗೋದ್ರಲ್ಲಿ ಎರಡು ಮಾತಿಲ್ಲ. ಆದಷ್ಟು ಬೇಗ ಇದು ಅಭಿವೃದ್ಧಿಯಾಗಿ ಜನರ ಉಪಯೋಗ ಆಗಲಿ ಅನ್ನತಕ್ಕಂಥದ್ದೇ ನಮ್ಮ ವೀಕ್ಷಕ ಕನ್ನಡ ನ್ಯೂಸಿಂದ ಶುಭ ಹಾರೈಸುತ್ತದೆ. ನಮಸ್ಕಾರ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ತಿಳಿಸಬೇಕಾಗಿ ಕೇಳ್ಕೊಳ್ತೇವೆ. ನಮಸ್ಕಾರ.